ಶೇಖರ್ ಅವರೇ, ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಈಗಾಗಲೇ ಆದಷ್ಟು ತನಿಖೆಗಳು ಮುಂದುವರಿತಾ ಇದೆ. ಈಗ ಪೊಲೀಸ್ ಠಾಣೆಯ ಸುತ್ತ 144 ಅನ್ನ ಜಾರಿ ಮಾಡಿದ್ದಾರೆ. ಇದರ ಅರ್ಥವೇನು ಅಂದ್ರೆ, ಅಹಿತಕರ ಘಟನೆಗಳು ನಡೆದಾಗ 144 ಸೆಕ್ಷನ್ ಹಾಕ್ತಾರೆ, ಆದ್ರೆ ರಕ್ಷಣೆ ಕೊಡೋರಿಗೆ ಈ ರಕ್ಷಣೆನ?
ನಯನ, ಪೊಲೀಸ್ ಠಾಣೆ, ನಂದಿನಿ ಪೊಲೀಸ್ ಠಾಣೆ ಎದುರಿಗೆ ಈಗ ಶಾಮಿಯಾನವನ್ನ ಹಾಕಲಾಗಿದೆ. ಪೊಲೀಸ್ ಠಾಣೆಯನ್ನ ಮರೆಮಾಚಲಾಗಿದೆ. ಅಂದ್ರೆ ಸಾಮಾನ್ಯವಾಗಿ ಪೊಲೀಸ್ ಠಾಣೆ ಯಾರಾದ್ರೂ ಆರೋಪಿಯನ್ನ ಕರ್ಕೊಂಡು ಬಂದಾಗ ಅಥವಾ ಯಾರೇ ಆರೋಪಿ ಆಗಿರ್ಬೋದು, ಎಂತ VIPನೇ ಆಗಿರ್ಬೋದು, ಆದ್ರೆ ಆ ಸಂದರ್ಭದಲ್ಲಿ ಒಂದು ಪಾರದರ್ಶಕವಾಗಿರುತ್ತೆ, ಅಂದ್ರೆ ಎಲ್ಲರಿಗೂ ಕಾಣ್ತಾ ಇರುತ್ತೆ. ಆದ್ರೆ ಒಬ್ಬ VIP ಆರೋಪಿ ಅಂದ ತಕ್ಷಣವೇ ಶಾಮಿಯಾನವನ್ನ ಹಾಕಿದ್ರ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಎದ್ದಿರೋದು. ಆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಆ ಕಾಂಪೌಂಡ್ ಏನಿದೆ ಅದು ತುಂಬಾ ಎತ್ತರದಲ್ಲಿದೆ ಕಾಂಪೌಂಡ್. ಜೊತೆಗೆ ಆ ಠಾಣೆಯ ಒಳಗೆ ನಡೀತಾ ಇರತಕ್ಕಂಥ ಚಟುವಟಿಕೆಗಳು ಕಾಣದೇ ಇರೋ ರೀತಿಯಲ್ಲಿ ಅವುಗಳನ್ನ ಮುಚ್ಚಲಾಗಿದೆ. ಅವರು ಬಹುಶಃ ಒಂದು ಕಾರಣ ಇರ್ಬೋದು, ಎಲ್ಲಾ ಮೀಡಿಯಾಗಳ ಕ್ಯಾಮ್ರಾಗಳು ಸಹ ಈಗ ಪೊಲೀಸ್ ಠಾಣೆ ಎದುರಿನಲ್ಲೇ ಇದಾವೆ. ಮತ್ತೆ ಅವರು ಏನ್ ನಡೀತಾ ಇದೆ, ಠಾಣೆಯಿಂದ ಹೊರಗೆ ಇರ್ಬೋದು ಅವರು, ಆದ್ರೆ ಒಳಗೆ ಏನ್ ನಡೀತಾ ಇದೆ ಅನ್ನೋದನ್ನ ಅವರು ತಮ್ಮ ಕ್ಯಾಮ್ರಾ ಕಣ್ಣುಗಳ ಮೂಲಕ ಗಮನಿಸ್ತಾ ಇರ್ತಾರೆ. ಹಾಗಾಗಿ ಅದನ್ನ ಅವಾಯ್ಡ್ ಮಾಡ್ಲಿಕ್ಕಾಗಿ ಈಗ ಅವರು ಆ ಶಾಮಿಯಾನ ವಾಲ್ನ ಹಾಕಿರೋ ಕಾಣುತ್ತೆ. ಮತ್ತೆ ಶಾಮಿಯಾನನ್ನು ಸಹ ಹಾಕಿದ್ದಾರೆ ಅಲ್ಲಿ. ಅಂದ್ರೆ ಈಗ ಯಾವುದೇ ಆರೋಪಿ ಬಂದ್ರು ಸಹ ಪೊಲೀಸ್ ಠಾಣೆಯಲ್ಲಿ ಏನ್ ನಡೀತಾ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಗೋ ರೀತಿಯಲ್ಲಿದ್ದಾಗ ಇದು ಈಗ ಆ ಶಾಮಿಯಾನ ವಾಲನ್ನ ಹಾಕಿ ಕವರ್ ಮಾಡಿರೋದು ಪಾರದರ್ಶಕತೆನ. ಈ ಪ್ರಶ್ನೆನ ಎತ್ತಿರೋದು ಆ ವಿರೋಧ ಪಕ್ಷದ ಪಿ ರಾಜೀವ್ ಅವರು ಮಾಜಿ ಶಾಸಕರು, ಅವರು ಈ ಪ್ರಶ್ನೆನ ಎತ್ತಿದ್ದಾರೆ. ಈ ಶಾಮಿಯಾನದ ಪರದೆಯನ್ನ ಯಾಕೆ ಹಾಕಿದ್ದಾರೆ ಪೊಲೀಸ್ ಠಾಣೆ ಸುತ್ತ ಅಂದ್ರೆ, ಪೊಲೀಸ್ ಈ ಸಾಮಾನ್ಯವಾಗಿ ಜಿಲ್ಲಾಧಿಕಾರಿ ಕಚೇರಿ ಸುತ್ತ ನಿಷೇಧಾಜ್ಞೆನ ಅವಾಗ ವಿಧಿಸ್ತಾರೆ. ಅದು ವಿಶೇಷ ಸಂದರ್ಭದಲ್ಲಿ, ಚುನಾವಣೆ ನಾಮಪತ್ರ ಆಗಿರ್ಬೋದು, ಅದು ಬೇರೆ ಸಂದರ್ಭದಲ್ಲಿ, ಅಥವಾ ಎಕ್ಸಾಮ್ ನಡೀತಾ ಇರ್ಬೇಕಾದ್ರೆ ಆ ಪರೀಕ್ಷಾ ಕೇಂದ್ರದ ಸುತ್ತ ನಿಷೇಧಾಜ್ಞೆಯನ್ನ ಜಾರಿ ಮಾಡ್ತಾರೆ. ಆದ್ರೆ ಪೊಲೀಸ್ ಠಾಣೆಯ ಸುತ್ತ ನಿಷೇಧಾಜ್ಞೆಯನ್ನ ಜಾರಿ ಮಾಡಿರೋದು ಇದೊಂದು ಬಹಳ ಅಪರೂಪದ ಸಂಗತಿ. ಆದ್ರೆ ಇದಕ್ಕೆ ಒಂದು ಕಾರಣ ಇರ್ಬೋದು, Darshan ಅವರ ಪೊಲೀಸ್ ಠಾಣೆ ಎದುರಿಗೆ ದೊಡ್ಡ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬಂದು ಸೇರ್ತಾ ಇದ್ದಾರೆ ಮತ್ತು ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಈ ಘೋಷಣೆ ಕೂಗುವ ಮೂಲಕ ತನಿಖೆಯ ಮೇಲೆ ಪರಿಣಾಮ ಬೀರುತ್ತೆ ಅಂತ ಪೊಲೀಸ್ ಅಧಿಕಾರಿಗಳು ಭಾವಿಸಿರ್ಬೋದು. ಹಾಗಾಗಿ ಪೊಲೀಸ್ ಠಾಣೆಯ ಸುತ್ತ ಜನರು ಇರಬಾರ್ದು, ಗುಂಪು ಇರಬಾರ್ದು ಅನ್ನೋ ಕಾರಣಕ್ಕಾಗಿ ನಿಷೇಧಾಜ್ಞೆ ವಿಧಿಸಿರುವ ಸಾಧ್ಯತೆ ಇದೆ. ಮತ್ತೆ Darshan ಅವ್ರನ್ನ ಕರ್ಕೊಂಡು ಬರೋದು, ಕರ್ಕೊಂಡು ಹೋಗೋದು, ಅಥವಾ ತನಿಖೆಗೆ ಹೊರ ಕರ್ಕೊಂಡು ಹೋಗೋದು, ಮಹಾಜರಿಗೆ ಹೊರ ಕರ್ಕೊಂಡು ಹೋಗೋದು, ಇಂಥ ಸಂದರ್ಭ ಎಲ್ಲ ಇರುತ್ತೆ. ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಸೇರಿದ್ರು ಅಂತಂದ್ರೆ ಅದು ಬೇರೆ ತರದ ಒಂದು ಪ್ರಸಂಗಕ್ಕೂ ಸಹ ಅನುವು ಮಾಡ್ಕೊಡ್ಬೋದು ಅನ್ನೋ ಉದ್ದೇಶಕ್ಕೆ ಸೆಕ್ಷನ್ ಜಾರಿ ಮಾಡಿರೋ ಜಾರಿ ಮಾಡಿರುವ ಸಾಧ್ಯತೆ ಇದೆ. ಮತ್ತು ಮೀಡಿಯಾ ಕಣ್ಣುಗಳಿಂದ ಆರೋಪಿಗಳನ್ನ ತಪ್ಪಿಸಬೇಕಾಗಿ ಒಂದು ಶಾಮಿಯಾನ ವಾಲನ್ನ ಹಾಕಿರ್ತಕ್ಕಂಥ ಸಾಧ್ಯತೆ ಇದೆ. ಅಂದ್ರೆ ಸಾಮಾನ್ಯವಾಗಿ ಐಡೆಂಟಿಫಿಕೇಶನ್ ಪೆರೇಡ್ ಅಂತ ಮಾಡ್ತಾರೆ ಯಾವುದೇ ಒಂದು ಪೊಲೀಸ್ ತನಿಖೆ ಸಂದರ್ಭದಲ್ಲಿ. ಐಡೆಂಟಿಫಿಕೇಶನ್ ಪೆರೇಡ್ ಅಂತಂದ್ರೆ ಯಾರು ಸಾಕ್ಷಿ ಇರ್ತಾರೆ ಅವರು ಬಂದು ಆರೋಪಿಗಳನ್ನ ಗುರುತಿಸ್ತಾರೆ. ಅವರನ್ನ ಆರೋಪಿಗಳನ್ನ ಸಾಲಾಗಿ ನಿಲ್ಲಿಸಿ ಅಲ್ಲಿ ಆರೋಪಿಗಳನ್ನ ಗುರುತಿಸ್ಬೇಕು. ಇವರು ಬಂದಿದ್ರು, ಇವ್ರು ಬಂದಿದ್ರು, ಇವ್ರು ಇಲ್ಲಿದ್ರು, ಇವ್ರು ಇಲ್ಲಿದ್ರು ಅಂತೇಳಿ ಸಾಕ್ಷಿಗಳು ಗುರುತಿಸ್ತಾರೆ. ಇದು ಒಂದು ಯಾವುದೇ ಒಂದು ಅಪರಾಧ ಪ್ರಕ್ರಿಯೆಯ ತನಿಖೆಯ ಒಂದು ಹಂತ. ಆದ್ರೆ ಮಾಧ್ಯಮಗಳಲ್ಲಿ ಆ ಆರೋಪಿಗಳ ಫೋಟೋ ಅಥವಾ ಆರೋಪಿಗಳ ವಿಡಿಯೋ ಮಾಧ್ಯಮಗಳಲ್ಲಿ ಬಂತು ಅಂದ್ರೆ ಈ ಐಡೆಂಟಿಫಿಕೇಶನ್ ಪೀರಿಯಡ್ಗೆ ಯಾವುದೇ ಅರ್ಥ ಇರೋದಿಲ್ಲ. ಯಾಕೆ ಅಂದ್ರೆ ಯಾವುದೇ ಸಾಕ್ಷಿ ನಿನಗೆ ಗೊತ್ತಾ ಈ ಆರೋಪಿ ಅಂತ ಕೇಳಿದಾಗ ಗೊತ್ತು, ನಾನು ಅವರ ಫೋಟೋ ಪೇಪರ್ ಅಲ್ಲಿ ನೋಡಿದ್ದೆ ಅಥವಾ ಅವರ ಫೋಟೋವನ್ನ ನಾನು ವಿಡಿಯೋದಲ್ಲಿ ನೋಡಿದ್ದೆ ಅಂತ ಹೇಳಿದಾಗ ಅದಕ್ಕಿಂತ ಮುಂಚೆ ಮಾಡುವಂತ ಅಥವಾ ಅದ್ರ ನಂತರ ಮಾಡಿರ್ತಕ್ಕಂಥ ಐಡೆಂಟಿಫಿಕೇಶನ್ ಪೀರಿಯಡ್ಗೆ ಅರ್ಥ ಇರೋದಿಲ್ಲ. ಅಂದ್ರೆ ಅವಾಗ ಮಾಧ್ಯಮಗಳಲ್ಲೇ ಆ ವ್ಯಕ್ತಿ ಯಾರಿರ್ತಾನೆ ಅವನೇ ಆರೋಪಿ ಅಂತೇಳಿ ಸುದ್ದಿ ಬರ್ತಾ ಇರುತ್ತೆ. ಅದಕ್ಕೆ ಸಾಮಾನ್ಯವಾಗಿ ನಾವು ಗಮನಿಸ್ಬೋದು, ಆರೋಪಿಗಳನ್ನ ತೋರಿಸ್ಬೇಕಾದ್ರೆ ಅಥವಾ ಪೊಲೀಸ್ ಸ್ಟೇಷನ್ ಇಂದನೋ ಅಥವಾ ಕೋರ್ಟಿಗೋ ಅಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಮುಖಕ್ಕೆ ಕಪ್ಪು ಬಟ್ಟೆನೂ ಸಹ ಮುಚ್ಚಿರ್ತಾರೆ. ಈ ಹಿನ್ನೆಲೆಯಲ್ಲಿ ಆರೋಪಿಗಳನ್ನ ತೋರಿಸಬಾರ್ದು ಅನ್ನೋ ಒಂದು ಕಾರಣವೂ ಸಹ ಈ ಶಾಮಿಯಾನವನ್ನ, ಆ ಶಾಮಿಯಾನ ವಾಲಿಂದ ಅದನ್ನ ಕ್ಲೋಸ್ ಮಾಡಿರೋ ಹಿಂದೆ ಇರ್ತಕ್ಕಂಥ ಉದ್ದೇಶ ಇರ್ಬೋದು. ಆದ್ರೆ ಇದು ಈಗ ವಿರೋಧ ಪಕ್ಷದ ಟೀಕೆಗೆ ಕಾರಣ ಆಗಿದೆ. ಅಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಅವರು ಇದನ್ನ ಪ್ರಸ್ತಾಪ ಮಾಡಿದ್ದಾರೆ, ಪ್ರಶ್ನೆ ಮಾಡಿದ್ದಾರೆ. ಪೊಲೀಸ್ ಠಾಣೆಗೆ 144 ಸೆಕ್ಷನ್ ಅಂತಂದ್ರೆ ಠಾಣೆಗೆ ರಕ್ಷಣೆ ಕೊಡೋದು ಅಂತ ಅರ್ಥನ? ಜೊತೆಗೆ ಮಾಧ್ಯಮದವರನ್ನ ದೂರ ಇರ್ತಕ್ಕಂಥ ಉದ್ದೇಶವೂ ಈಗ ಕಾಣ್ತಾ ಇದೆ. ಮತ್ತೆ ವೈಯಕ್ತಿಕ ಹಿತಾಸಕ್ತಿಯ ಚಟುವಟಿಕೆಯನ್ನ ಮಾಡ್ಲಿಕ್ಕೆ ಈಗ ಈ ರೀತಿ ಪೊಲೀಸ್ ಸ್ಟೇಷನ್ ಅನ್ನ ಕವರ್ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನ ಅವ್ರು ಮಾಡ್ತಾ ಇದ್ದಾರೆ. ಕಾನೂನಲ್ಲಿ ಎಲ್ಲರೂ ಸಮಾನರು ಅಂತ ಹೇಳೋದಾದ್ರೆ, ಎಲ್ಲರೂ ಸಮಾನ ದೃಷ್ಟಿಯಿಂದ ನೋಡೋದಾದ್ರೆ, ಕೆಲವರು ಬಂದಾಗ ನೀವು ಪೊಲೀಸ್ ಸ್ಟೇಷನ್ ಅನ್ನ ಶಾಮಿಯಾನವರಿಂದ ಕವರ್ ಮಾಡ್ತೀರಿ, ಕೆಲವರು ಬಂದಾಗ ಏನು ಮಾಡಲ್ಲ ಅಂತಂದ್ರೆ ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು ಅನ್ನೋದು ಹೇಗಾಗುತ್ತೆ ಅನ್ನುವಂತ ಪ್ರಶ್ನೆಯನ್ನ ಅವ್ರು ಮಾಡಿದ್ದಾರೆ. ಜೊತೆಗೆ ಇದೊಂದು ಸಂಚಯ ತರ ಇದೆ ಅಂತ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಪ್ರಕರಣ ದಿನ ದಿನ ಕ್ಷಣ ಕ್ಷಣ ಬೇರೆ ಬೇರೆ ಟ್ವಿಸ್ಟ್ ಪಡಿತಿರತಕ್ಕಂಥ ಸಂದರ್ಭದಲ್ಲಿ ಇಂತಹ ಒಂದು ಶಾಮಿಯಾನವರಿಂದ ಕವರ್ ಮಾಡ್ತಕ್ಕಂಥ ಕ್ರಮ ಏನಿದೆ ಇದು ಒಂದು ಸಂಚಿನ ಭಾಗ ಆಗಿದೆ ಅನ್ನುವಂತ ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಏನಾಗತ್ತೆ ಅಂತ ಹೇಳಿ ನೋಡ್ಬೇಕಾಗಿದೆ. ಈಗ 144 ಸೆಕ್ಷನ್ ಜಾರಿ ಮಾಡಿರೋದು ಮತ್ತೆ ಶಾಮಿಯಾನ ಹಾಕಿರೋದು ದೊಡ್ಡ ಚರ್ಚೆ ವಿಚಾರ ಆಗಿದೆ ನಂದಿನಿ.
ಹಾಗೇನೆ ತನಿಖೆ ನಡೀತಾ ಇರೋ ಟೈಮ್ ನಲ್ಲಿಯೇ ತನಿಖಾಧಿಕಾರಿಯ ಬದಲಾವಣೆ ಮಾಡಿರೋದು ಯಾಕೆ? ಇದರಿಂದ ಸಮಾಜಕ್ಕೆ ಮೆಸೇಜ್ ಏನ್ ಹೋಗುತ್ತೆ?
ನಂದಿನಿ, ತನಿಖಾಧಿಕಾರಿ ಬದಲಾವಣೆಯ ವಿಷಯ ಏನಿದೆ ಇದು ಕೇವಲ ಆಡಳಿತಾತ್ಮಕವ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ ಅನ್ನೋದು ಇಲ್ಲಿ ಬಹಳ ಮುಖ್ಯವಾದ ಚರ್ಚೆ ವಿಷಯ. ಕೆಲವು ತಿಂಗಳ ಹಿಂದೆ ಲೋಕಸಭೆ ಚುನಾವಣೆ ಪ್ರಕ್ರಿಯೆ ಶುರುವಾಯಿತು. ಸರಿಸುಮಾರು 2-3 ತಿಂಗಳು ಈ ಪ್ರಕ್ರಿಯೆ ನಡೀತು. ಅಂತ ಸಂದರ್ಭದಲ್ಲಿ ಯಾವುದೇ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿ ಮಾತ್ರ ಅಲ್ಲ, ಯಾವುದೇ ಸರ್ಕಾರಿ ಅಧಿಕಾರಿ ಅವರನ್ನ ತಮ್ಮ ಸ್ವಂತ ಜಿಲ್ಲೆಯಿಂದ ಹೊರಗಿನ ಜಿಲ್ಲೆಗೆ ಅವರನ್ನ ವರ್ಗಾವಣೆ ಮಾಡ್ತಾರೆ. ಅದು ಒಂದು ಹೆಡ್ ಅಂತ ಇರ್ತಾರಲ್ಲ, ಈಗ ಯಾವುದೇ ಇಲಾಖೆ, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಆಹಾರ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಅಲ್ಲಿ ಹೆಡ್ ಅಂತ ಯಾರು ಇರ್ತಾರೆ ಅವರನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಅದು ಚುನಾವಣೆಯ ಪ್ರಕ್ರಿಯೆ ನಡೀತಕ್ಕಂಥ ಸಂದರ್ಭದಲ್ಲಿ ಮಾತ್ರ. ಚುನಾವಣೆ ಮುಗಿದ ನಂತರ ಮತ್ತೆ ಅವರನ್ನ ಮೊದಲ ಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ. ಇದು ನಡೆಯುತ್ತೆ. ಮತ್ತೆ ಪೊಲೀಸ್ ಠಾಣೆಗಳಲ್ಲಂತೂ ಇದು ಕಡ್ಡಾಯವಾಗಿ ನಡೆಯುತ್ತೆ. ಅಲ್ಲಿರ್ತಕ್ಕಂಥ ಹೆಡ್ ಅಧಿಕಾರಿ, ಠಾಣಾಧಿಕಾರಿ ಇರ್ತಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಅಥವಾ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರನ್ನ ಟ್ರಾನ್ಸ್ಫರ್ ಮಾಡೇ ಮಾಡ್ತಾರೆ. ಈಗ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಯಾರು ಅಲ್ಲಿ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಮಾಡ್ತಾ ಇದ್ರು, ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ತನಿಖೆ ಮಾಡ್ತಾ ಇದ್ದ ಗಿರೀಶ್ ನಾಯಕ್ ಅವರನ್ನ ಕಾಮಾಕ್ಷಿ ಪಾಳ್ಯಕ್ಕೆ ವರ್ಗಾವಣೆ ಮಾಡಿದ್ರು. ಎಲ್ಲಿ ಅಂದ್ರೆ CK ಅಚ್ಚುಕಟ್ಟು ಠಾಣೆಯಿಂದ ಕಾಮಾಕ್ಷಿ ಪಾಳ್ಯಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು. ಚುನಾವಣೆ ಮುಗಿತಿದ್ದಂತೆಯೇ ಈ Darshan ಅವರ ಪ್ರಕರಣ ಆಗಿದೆ. Darshan ಅವರ ಪ್ರಕರಣದಲ್ಲಿ ಗಿರೀಶ್ ನಾಯ್ಕ್ ಅವರು ತುಂಬಾ ಸೀರಿಯಸ್ ಆಗಿ ಅವರು ಆಕ್ಷನ್ ಮಾಡಿದ್ದಾರೆ. ಬಹುಶಃ ಅವ್ರು ಮಾಡಿರೋ ಅಷ್ಟು ವೇಗವಾಗಿ ಅವ್ರು ಮಾಡತಕ್ಕಂಥ ತನಿಖೆ, ಆರೋಪಿಗಳನ್ನ ಬಂಧಿಸ್ತಕ್ಕ ರೀತಿ, ವಶ ಮಾಡ್ತಕ್ಕ ರೀತಿ ಒಂದು ರೀತಿ ಶ್ಲಾಘನೆಗೆ ಕಾರಣ ಆಗಿತ್ತು. ಕೆಲವೇ ಗಂಟೆಗಳಲ್ಲಿ ಅವರು Darshan ಅವ್ರನ್ನ ವಿಷಯ ಗೊತ್ತಾಗಿ ದೇಹ ಬಾಡಿ ಸಿಕ್ಕು ಕೆಲವೇ ಗಂಟೆಗಳಲ್ಲಿ Darshan ಅವರ ಬಂಧನ ಆಗಿತ್ತು. ಜೊತೆಗೆ ಒಟ್ಟು 13 ಜನರ ಬಂಧನ ಆಗಿತ್ತು. ಇನ್ನೂ 4 ಜನ ಬಂಧನ ಆಗುವಂತ ಸಾಧ್ಯತೆ ಇದೆ, ಅವ್ರು ತಪ್ಪಿಕೊಂಡಿದ್ದಾರೆ. ಇಷ್ಟು ವೇಗವಾಗಿ ಅವರು ತನಿಖೆಯನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಅವರಿಗೆ ಆ ಠಾಣೆಗೆ ವರ್ಗಾವಣೆ ಮಾಡಲಾಗಿತ್ತು, ಕಲಸಿಪಾಳ್ಯ ಠಾಣೆಗೆ. ಈಗ ಲೋಕಸಭೆ ಚುನಾವಣೆ ಮುಗಿದಿದೆ, ನೀತಿ ಸಂಹಿತೆ ಮುಗಿದಿದೆ. ಹಾಗಾಗಿ ಮತ್ತೆ ಅವರನ್ನ ಯಾವ ಠಾಣೆಯಿಂದ ವರ್ಗಾವಣೆ ಆಗಿದ್ರು ಆ ಠಾಣೆಗೆ ಮತ್ತೆ ವಾಪಸ್ ಕಳಿಸಿದ್ದಾರೆ. CK ಅಚ್ಚುಕಟ್ಟು ಠಾಣೆಗೆ ಅವ್ರನ್ನ ವಾಪಸ್ ಕಳಿಸಿದ್ದಾರೆ. ಮತ್ತು ಈ ತನಿಖೆಯನ್ನ ವಿಜಯನಗರ ಉಪವಿಭಾಗದ ACP Chandan ಅವರಿಗೆ ಕೊಟ್ಟಿದ್ದಾರೆ. ಚಂದನ್ ಈಗ ನೂತನ ತನಿಖಾಧಿಕಾರಿಯಾಗಿ ನೇಮಕ ಆಗಿದ್ದಾರೆ. ಈಗ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ, ಗಿರೀಶ್ ನಾಯ್ಕ್ ಅವರ ವರ್ಗಾವಣೆ ಕೇವಲ ಒಂದು ಆಡಳಿತಾತ್ಮಕ ಕ್ರಮವ? ಅಂದ್ರೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಯಾರಿಗಾದ್ರೂ ವರ್ಗಾವಣೆ ಮಾಡ್ತಾರೆ, ಮತ್ತೆ ಅವರನ್ನ ಪೊಲೀಸ್ ಸ್ಥಾನಕ್ಕೆ ಕಳಿಸ್ತಾರೆ, ಆ ರೀತಿಯಂತ ಕೇವಲ ಆಡಳಿತಾತ್ಮಕ ವರ್ಗಾವಣೆಯೋ ಅಥವಾ Darshan ಪ್ರಕರಣದ ಹಿನ್ನೆಲೆಯಲ್ಲಿ ಅವರು ಕೈಗೊಂಡಂತ ತ್ವರಿತ ಕ್ರಮ ಏನಿದೆ ಆ ತ್ವರಿತ ಕ್ರಮದ ಪರಿಣಾಮವೋ? ಇದಕ್ಕೆ ಸರ್ಕಾರವೇ ಉತ್ತರ ಕೊಡಬೇಕಾಗಿದೆ. ಆದ್ರೆ ಠಾಣಾಧಿಕಾರಿ ಬದಲಾಗಿದ್ದಾರೆ, ಅವರು ಟ್ರಾನ್ಸ್ಫರ್ ಆಗಿದ್ದಾರೆ, ವಾಪಸ್ ಮೂಲ ಸ್ಥಾನಕ್ಕೆ ಹೋಗಿದ್ದಾರೆ. ಮತ್ತೆ ಈಗ ತನಿಖಾಧಿಕಾರಿಯಾಗಿ ನೇಮಕ ಆಗಿರೋದು ACP. ಈಗ ಇನ್ಸ್ಪೆಕ್ಟರ್ ಗ್ರೇಡ್ ಅಲ್ಲಿ ಇದ್ದಂತ ಗಿರೀಶ್ ನಾಯಕ್ ಅವರು ತನಿಖೆಯನ್ನ ಮಾಡ್ತಾ ಇದ್ರು. ಈಗ ಅಲ್ಲಿ ಇನ್ಸ್ಪೆಕ್ಟರ್ ಗ್ರೇಡ್ ನ ಒಬ್ಬ ಅಧಿಕಾರಿಗೆ ತನಿಖೆಯ ಜವಾಬ್ದಾರಿಯನ್ನು ಕೊಡಬಹುದಾಗಿತ್ತು. ಬಹುಶಃ ಇದು ತುಂಬಾ ಹೈ ಪ್ರೊಫೈಲ್ ಕೇಸ್ ಅಂತ ಆಗಿರೋದ್ರಿಂದ, ಎಲ್ಲಾ ಮಾಧ್ಯಮದ ಕಣ್ಣು ಅದ್ರ ಮೇಲೆ ಇರೋದ್ರಿಂದ ಮತ್ತೆ ಸಾರ್ವಜನಿಕರ ಕಣ್ಣು ಸಹ ಈ ಕೇಸ್ ಮೇಲೆ ಇರೋದ್ರಿಂದ ಇನ್ಸ್ಪೆಕ್ಟರ್ಗಿಂತ ಮೇಲಿನ ಅಧಿಕಾರಿ ACP Chandan ಅವರಿಗೆ ನೂತನ ತನಿಖಾಧಿಕಾರಿಯನ್ನ ಈಗ ಮಾಡಲಾಗಿದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.